ಕೇವಲ 1 ರೂಪಾಯಿಗೆ 4,999 ರೂಪಾಯಿ ರೀಚಾರ್ಜ್ ಪ್ಲಾನ್. ವಡಾಫೋನ್ನಿಂದ ಧಮಾಕಾ ಪ್ಲಾನ್. ಗ್ಯಾಲಕ್ಸಿ ಶೂಟರ್ಗಳ Freedom Fest ಆವೃತ್ತಿ ಆಗಸ್ಟ್ 31, 2025ರವರೆಗೆ ವಿಐ ಗೇಮ್ಸ್ನಲ್ಲಿ ಲಭ್ಯ ಇದೆ. ಫೆಸ್ಟ್ನಲ್ಲಿ ಬಹುಮಾನಗಳ ಪಟ್ಟಿಯಲ್ಲಿ ಕಂಪನಿ ಬಳಕೆದಾರರಿಗೆ ಕೇವಲ 1 ರೂಪಾಯಿಗೆ 4,999 ರೂಪಾಯಿಗಳ ವಾರ್ಷಿಕ ಯೋಜನೆಯನ್ನ ನೀಡ್ತಾ ಇದೆ. ಈ ಯೋಜನೆಯಲ್ಲಿ ವಿಐ ತನ್ನ ಬಳಕೆದಾರರಿಗೆ ಪ್ರತಿದಿನ 2 GB mobile data ಜೊತೆಗೆ ಅನಿಯಮಿತ ಕರೆ ಮತ್ತು ಪ್ರತಿದಿನ 100 ಉಚಿತ ಎಸ್ಎಂಎಸ್ಗಳನ್ನ ನೀಡ್ತಾ ಇದೆ. ಇದರ ಜೊತೆಗೆ ಈ ಪ್ಯಾಕ್ನಲ್ಲಿ ಅನಿಯಮಿತ 5G data ಸಹ ಲಭ್ಯ ಇದೆ. ಇದು ಮಾತ್ರವಲ್ಲದೆ ಈ ಯೋಜನೆ ವಿಐ ಎಂಟಿವಿ ಮತ್ತು ಅಮೆಜಾನ್ ಪ್ರೈಮ್ನ ಉಚಿತ ಚಂದಾದಾರರೊಂದಿಗೆ ಬರುತ್ತೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.